ಇದು ದೇವಗಂಗೆ ಧರೆಗಿಳಿದು ಬಂದ ದಿನ. ಭೀಷ್ಮ ಪಿತಾಮಹ, ಗಂಗೆಯ ಸುಪುತ್ರ, ಪ್ರಾಣ ತ್ಯಜಿಸಿ ಮುಕ್ತಿಯೆಡೆಗೆ ಸಾಗಿ ಹೋಗಿದ್ದು ಇದೇ ದಿನ. ಅಬ್ಬಾ, ಇದೆಂಥ ಕಾಕತಾಳೀಯ! ಭುವಿಗೆ ತಾಯಿಯ ಆಗಮನ, ಮಗ ಗಾಂಗೇಯ ಭೀಷ್ಮನ ನಿರ್ಗಮನ. ಈ ಎರಡು ಮಹಾನ್ ಸನ್ನಿವೇಶಗಳಿಗೆ ಸಾಕ್ಷಿಯಾಗಿದ್ದು ಮಕರ ಸಂಕ್ರಮಣ. ಕಾಲಚಕ್ರ ಅನಂತ, ಅನಾದಿ. ಕಾಲದ ನಡೆಯಲ್ಲಿ ನಾವು ಎದುರುಗೊಳ್ಳುವ ಅಮೃತ ಗಳಿಗೆಯೇ makara sankranthi. ಪ್ರಕೃತಿಯ ಪಾಲಿಗೆ ಸುಗ್ಗಿ sankranthi. ಇದು ಸೂರ್ಯನು ತನ್ನ ದಿಕ್ಕನ್ನು ಬದಲಾಯಿಸುವ ಸಂಧಿಕಾಲ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ, ಭಯದಿಂದ ಭಕ್ತಿಯೆಡೆಗೆ ಸಾಗುವ ಪರ್ವಕಾಲ. ಈ ಶುಭಗಳಿಗೆಯಲ್ಲಿ ಸೂರ್ಯ ದಕ್ಷಿಣದ ತುದಿಯಿಂದ ಉತ್ತರದ ಕಡೆಗೆ ತನ್ನ ಪಯಣ ಆರಂಭಿಸುತ್ತಾನೆ. ಜಗಚ್ಚಕ್ಷು, ವಿಶ್ವದ ಮಿತ್ರ ಎಂದೆಲ್ಲ ಸ್ತುತಿಸಲ್ಪಡುವ ಆದಿತ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಈ ಪವಿತ್ರ ದಿನದಂದು ಅಂಧಕಾರ ಅಳಿದು ಬಾಳು ಬೆಳಗುತ್ತದೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಇದು ಕೇವಲ ಪ್ರಕೃತಿ ಬದಲಾವಣೆಯ ಬೆಳಕಲ್ಲ, ನಮ್ಮ ಅಂತರಂಗ, ಅಂತಃಚಕ್ಷುಗಳು ತೆರೆದು ಜಗತ್ತು ಜಾಗೃತಗೊಳ್ಳುವ ಸಂಕೇತ. ಕತ್ತಲೆ ಎಂಬ ಅಸುರೀ ಶಕ್ತಿ ಅಳಿದು ದೇವತೆಗಳು ಹರ್ಷಚಿತ್ತರಾಗಿ ಶುಭದ ಪುಷ್ಪವೃಷ್ಟಿಗರೆಯುವ, ಇಡೀ ಬ್ರಹ್ಮಾಂಡವೇ ಸಂಭ್ರಮಿಸುವ ಸಂತಸದ ಸಮಯ. ಪ್ರಕೃತಿ ಬೆಳಕಿನೆಡೆಗೆ ಸಾಗುವುದು ಕೇವಲ ಜಗದ ನಿಯಮವಲ್ಲ, ಜೀವನದ ಧರ್ಮ ಕೂಡ. ಈ ಸತ್ಯವನ್ನು ನೆನಪಿಸುವುದೇ makara sankranti. ಇದೇ ದಿನ ಧರೆಗಿಳಿದು ಬಂದಳು ಗಂಗೆ. ಮೇಘಗಳು ಒಡೆದು ದಿವ್ಯ ಜಲಧಾರೆ ಹರಿಸಿ ಆಕಾಶ ಮತ್ತು ಭೂಮಿಯನ್ನು ಬೆಸೆಯಲು ಬಂದಳು ಭಾಗೀರಥಿ. ಇವಳು ಕೇವಲ ನದಿಯಲ್ಲ, ಜೀವಗಂಗೆ, ನಮ್ಮೆಲ್ಲರ ಪಾಪ ಕಳೆವ ದಿವ್ಯಗಂಗೆ. ಸಂಕ್ರಮಣದ ಈ ಶುಭಗಳಿಗೆಯಲ್ಲಿ ಇವಳ ಮಡಿಲಲ್ಲಿ ಮಿಂದೇಳುತ್ತೇವೆ. ದೇಹ ಮತ್ತು ಮನಸ್ಸಿನ ಶುದ್ಧೀಕರಣಕ್ಕಾಗಿ ಪ್ರಾರ್ಥಿಸುತ್ತೇವೆ. ಇವಳೇ ನಮ್ಮೆಲ್ಲ ಪಾಪ ಕಳೆವ ದಿವ್ಯ ಮಾರ್ಗ. mahabharatದ ಯುದ್ಧಭೂಮಿಯಲ್ಲಿ ಜರ್ಜರಿತಗೊಂಡು ಮಲಗಿದ್ದ ಭೀಷ್ಮ.
ಇಚ್ಛಾಮರಣದ ವರ ಪಡೆದಿದ್ದ ಈ ಮಹಾವೀರ ಶರಗಳ ಹಾಸಿಗೆಯಲ್ಲಿ ಮಲಗಿ ಉತ್ತರಾಯಣದ ಪುಣ್ಯಕಾಲಕ್ಕಾಗಿ ಕಾಯುತ್ತಿದ್ದ. ರಾತ್ರಿಯ ಅಂಧಕಾರ ನಿಧಾನವಾಗಿ ಕರಗಿತು. ಆಕಾಶದಲ್ಲಿ ನಕ್ಷತ್ರಗಳು ಮಾಯವಾದವು. ಪೂರ್ವ ದಿಕ್ಕಿನಲ್ಲಿ ಹೊಸ ಬೆಳಕು ಮೂಡಿತು. ಭೀಷ್ಮನ ಪಾಲಿಗೆ ಇದು ಕೇವಲ ಸೂರ್ಯೋದಯವಲ್ಲ, ಆತ್ಮೋದಯದ ಪರ್ವಕಾಲ. ಸನಿಹದಲ್ಲೇ ನಿಂತಿದ್ದ ಯೋಗೇಶ್ವರ ಶ್ರೀಕೃಷ್ಣನ ಕರುಣಾಪೂರ್ಣ ನೋಟ ಭೀಷ್ಮನೆಡೆಗೆ ನೆಟ್ಟಿತ್ತು. ಗಾಂಗೇಯನ ಮುಖದಲ್ಲಿ ಶಾಂತಿಯ ಮಂದಹಾಸ. ನಿಧಾನವಾಗಿ ಕಣ್ಮುಚ್ಚಿದ ಭೀಷ್ಮ ಪಿತಾಮಹನ ಆತ್ಮ ಬಂಧಮುಕ್ತವಾಯಿತು. ಭೀಷ್ಮನ ಪಾಲಿಗೆ ಉತ್ತರಾಯಣ ಮುಕ್ತಿಯ ಮಾರ್ಗ ತೆರೆಯಿತು. ಅಮ್ಮ ಧರೆಗಿಳಿದ ಸಂಕ್ರಮಣದ ದಿನವೇ ಮಗ ಮಹಾಪ್ರಯಾಣ ಬೆಳೆಸಿದ. ಭುವಿಗಿಳಿದ ಗಂಗೆಯ ಮಡಿಲಲ್ಲಿ ಸುಗ್ಗಿಯ sankranthi. ನಮ್ಮೆಲ್ಲರ ಬದುಕಿಗೆ ಈ ಸಂಭ್ರಮ ಸಂತೋಷವನ್ನು ಹೊತ್ತು ತರುವ sankranthi. ಈ ದಿನ ಭೂದೇವಿಯನ್ನು ನೆನೆದು ಗೋವುಗಳನ್ನು ಪೂಜಿಸಿ ಪುನೀತರಾಗುತ್ತೇವೆ. ಹೊಸ ಬೆಳಕಿನೆಡೆಗೆ ಸಾಗಲು ಸಂಕಲ್ಪಿಸುತ್ತೇವೆ. ಸೂರ್ಯ ಸಂಕ್ರಮಣ ನಮ್ಮೆಲ್ಲರಿಗೂ ಶುಭ ತರಲಿ. ಬದುಕು ಬೆಳಕಾಗಲಿ, ಬಾಲು ಬೆಳಗಲಿ.